Odia jungle Odia jungle ಇಲ್ಲ ಇಲ್ಲ ಕಾಸೋಡ್ಗಡಲ್ಲಿ ಒಂದು ಕಾರ್ಯಕ್ರಮ ಇತ್ತು ಎ ಪಿ ಉಸ್ತಾದ್ ಅವ್ರದ್ದು ಒಂದು ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ನನ್ನ ಚೀಫ್ ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ್ರು ಆ ಕಾರ್ಯಕ್ರಮ ಅಟೆಂಡ್ ಮಾಡ್ತಾ ಇದ್ರು ನೋಟಿಸ್ ಬಂದಿರೋದು ನಿಮ್ಮ ಮಾಧ್ಯಮದವ್ರು ಹೇಳ್ತಾರದು ನೋಟಿಸ್ ಬಂದಿರೋದು ಗೊತ್ತಿಲ್ಲ ಲೋಕಾಯುಕ್ತದಲ್ಲಿ ಇದೇ ಕೇಸ್ ನಂದು ನೋಟಿಸ್ ಬಂದಿರೋದು ನನ್ಗೆ ಗೊತ್ತಿಲ್ಲ ನೀವ್ ಹೇಳ್ತಾ ಇದೀರ ನನ್ಗೆ ಗೊತ್ತಿಲ್ಲ ನನಗೆ ಕೇಳಿದ್ದೀನಿ ಒಳ್ಳೇ ನೋಟಿಸ್ ಅಟೆಂಡ್ ಅದು ನೋಟಿಸ್ ರೋಟೀನ್ ಅದು ನೋಟಿಸ್ ಕೊಡೋದು ರೋಟೀನ್ ಅದು ಆಕ್ಚುಲ್ ಇಡಿ ಅವರು ಇಡಿಯವರು ಎ ಸಿ ಪಿಗೆ ಫಾರ್ವರ್ಡ್ ಮಾಡಿದ್ರು ಕೇಸ್ ಎ ಸಿ ಪಿ ರದ್ದಾದ್ಮೇಲೆ ಈಗ ಲೋಕಕ್ಕೆ ತಗ್ ಬಂದಿದೆ ಅದೇ ಆ ಇನ್ಕಮ್ ಇಂದ ಆ ಇನ್ಕಮ್ ಇಂದ ಆದಾಯ ಜಾಸ್ತಿ ಅಂತ ಹೇಳ್ಬಿಟ್ಟು ಅದು ನಡೀತಾ ಇದೆ ಲೋಕಕ್ಕೆ ತಗೊಂಡು ನಡೀತದೆ ನೋಟಿಸ್ ಬಂದಿರೋದು ಗೊತ್ತಿಲ್ಲ ನನಗೆ ನೋಟಿಸ್ ಬಂದ್ರೆ ಹೋಗ್ಲೇಬೇಕಿಲ್ಲ ನಾವು ಅದೀಗ ನಿಮ್ಮ ಮತ್ತೆ ಕುಮಾರಸ್ವಾಮಿ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಅವರು ನಾನು ಸಮೀರ್ ಮತ್ತೆ ನಾಲ್ಕು ಜನರು ಇದ್ದಿದ್ದು ನನ್ನ ಜೀವನದ ದೊಡ್ಡ ದುರಂತದ ದಿನಗಳವು ಮತ್ತೆ ಅದೊಂದು ಕೆಸರಿದ್ದ ಹಾಗೆ ಅಂತ ಹೇಳಿದ್ದಾರೆ ಮತ್ತೆ ಪಂಚರ್ ಹಾಕುವವರು ಪಂಚರ್ ಹಾಕಿ ಮತ್ತೆ ಇದು ಉದಿರಿ ಅಂಗಡಿ ಇದು ಮಾಡಿಕೊಂಡು ದೇವೇಗೌಡ್ರ ಕುಟುಂಬ ಖರೀದಿ ಮಾಡಿ ನಾನು ದೇವೇಗೌಡರು ಕುಟುಂಬ ಖರೀದಿ ಮಾಡ್ತೀನಿ ಅಂತ ಹೇಳಿಲ್ಲ ಕುಮಾರಸ್ವಾಮಿಯವರು ಮುಸಲ್ಮಾನ್ ಓಟ್ ನನಗೆ ಬೇಕಾಗಿಲ್ಲ ಮುಸಲ್ಮಾನ್ ಸಮಾಜ ಮುಸಲ್ಮಾನು ನಾನು ಅವ್ರ ಥವ ಹೋಗಂಗೂ ಇಲ್ಲ ನಾನು ಅವ್ರ ಓಟ್ ಹೋಗಿ ಕೇಳೋಕ್ಕೂ ಇಲ್ಲ ನನ್ನ ಮುಸ್ಲಿಂ ಓಟ್ ಬೇಕಾಗಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದೆ ಅದು ವೀಡಿಯೋ ಸಮೇತ ನಾನು ತೋರಿಸಿದ್ದೆ ನಾನು ಆ ಹಿನ್ನೆಲೆಯಲ್ಲಿ ಚನ್ನಪಟ್ಟಣದಲ್ಲಿ ನಾನು ಹೇಳಿದ್ದೆ ನೀವು ಮುಸಲ್ಮಾನ್ ಓಟ್ ಬೇಡ ಅಂತ ಹೇಳ್ಬಿಟ್ಟು ನೀವು ಈಗ ಮುಸಲ್ಮಾನನ್ನ ದುಡ್ಡು ಕೊಟ್ಟು ಇದ್ದಿಲ್ಲ ಎಷ್ಟು ಮಟ್ಟಿಗೆ ಸರಿ ಅದು ಏನು ತಿಳ್ಕೊಂಡಿದ್ದೀರ ಮುಸಲ್ಮಾನ್ ನಿನ್ನೆ ಅವರು ಹೇಳಿದ್ದಾರೆ ಮುಸಲ್ಮಾನ್ ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಅಂತ ಇಲ್ಲಿ ಲಘುವಾಗಿ ಮಾತಾಡಿದ್ದಾರೆ ಮುಸಲ್ಮಾನ್ ಸಮಾಜ ಬಗ್ಗೆ ಅದು ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಅಥವಾ ಏನಿಗೆ ಹೋಗ್ರಿ ಮಾತಾ ಕೇಳ್ತೀರಾ ನೀವು ನಾನು ಅದು ನನ್ನ ಪ್ರಶ್ನೆ ನೆನ್ನೆನೂ ಹೇಳಿದ್ದಾರೆ ಅವರು ವೆಲ್ಡಿಂಗ್ ಮಾಡೋರು ಪಂಚರ್ ಹಾಕೋರು ಎಲ್ಲ ಆಯ್ತಪ್ಪ ನಮ್ಮ ಸಮಾಜ ಭಾಳ ಬಡ್ತನ ಕೂಲಿ ಮಾಡೋರು ವೆಲ್ಡಿಂಗ್ ಮಾಡೋರು ಪಂಚರ್ ಮಾಡೋರು ನಾವೆಲ್ಲ ನೀವು ಹೋಗವಂಥವ ಏನಿಗೆ ಓಟ್ ಕೇಳ್ತಾಯಿದ್ದೀರಾ ನೀವು ನನ್ನದು ನನ್ನ ಪ್ರಶ್ನೆ ಕುಮಾರಸ್ವಾಮಿಗೆ ಅದೇ ಪ್ರಶ್ನೆ ನನ್ನದು ಈಗ ಅವರೇ ಓಟ್ ಬೇಡ ಅಂತ ಹೇಳ್ದಾದ್ಮೇಲೆ ನಾವು ಹೆಂಗೆ ಓಟ್ ಕೊಡೋದು ನಾವು ಆಮೇಲೆ ನೆನ್ನೆನೂ ಹೇಳೋದಾಗತ್ತೆ ಇರಲಿಲ್ಲ ಅವರು ಕುಮಾರಸ್ವಾಮಿ ಅವ್ರನ್ನ ನೆನ್ನೆನೂ ಹೇಳ ಅವರು ಮುಸಲ್ಮಾನ್ ಸಮಾಜ ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಹೌದು ಸ್ವಾಮಿ ನಾವು ಭಾಳ ಬಡ್ತಾನೆ ಪಂಚರ್ ಹಾಕೋರೆ ಆ ವೆಲ್ಡಿಂಗ್ ಮಾಡೋರೆ ಕೂಲಿ ಮಾಡೋರು ಮತ್ತೆ ಏನು ಅಗತ್ಯ ಏನಿದೆ ನಿಮಗೆ ಈಗ ಕುಮಾರಸ್ವಾಮಿ ಯಾವ ತನ ಸತ್ಯನ ಹೇಳಿದಾರೆ ಮುಂಚೆನೆ ಅವ್ರ ಹೆಸರು ಏನಿತ್ತಿದಾರೆ ಯು ಟನ್ ಕುಮಾರ್ ಸ್ವಾಮಿ ಬೇಕಾದ್ರೆ ಹೆಂಗ್ ಬೇಕಾದ ಟನ್ ಮಾಡ್ಬಿಡ್ತಾರ ಅವರು ಅದು ಅಭ್ಯಾಸ ಇಲ್ಲ ನಮ್ಗೆ ನಾವ್ ಏನ್ ಸತ್ಯ ಇದೆ ಅದೇ ಹೇಳದ್ ನಾವು ಈಗ ಕುಮಾರಸ್ವಾಮಿಗೆ ಎಲ್ಲ ಗೊತ್ತಿದ್ದ ಯು ಟನ್ ಕುಮಾರಸ್ವಾಮಿ ಅಂತಾರೆ ನೋಡ್ರಿ ವೈಯಕ್ತಿಕ ಮಾಡಿರೋದು ನನ್ನ ವಕಲಿಗರ ಸಮಾಜ ಬಗ್ಗೆ ಬಹಳ ನನ್ ಗೌರವ ಆಮೇಲೆ ಇಲ್ಲಿ ಕೇಳಿ ನಾನು ಬೆಳೆದಿರೋದ್ ಕುಮಾರಸ್ವಾಮಿ ಗೊತ್ತಿದೆ ನಾನು ಕುಮಾರಸ್ವಾಮಿ ಜೊತೆ ಜನತಾದಲ್ ಬಂದಿದ್ದು ನಾನು ಮುಂಚೆ ಇದ್ದಿದ್ದು ಕಾಂಗ್ರೆಸ್ ಅಲ್ಲಿ ನಾನು ಜನತಾದಲ್ ಬರಕ್ ಕಾರಣನೇ ಆದಿ ಚಿಂಚುರಿಗಿರಿ ದೊಡ್ಡ ಸ್ವಾಮೀಜಿಗಳು ನನ್ನ ಮಠ ಹುಡುಗ ಅಲ್ಲಿ ಮಠದಲ್ಲಿ ಬೆಳೆದಿರೋದು ನಾನು ಆದಿ ಚಿನ್ ಚಿನ್ಗಿರಿ ಮೆಟ್ ಬೆಳೆದವನು ನಾನು ಈಗಲೂ ಶೇಖರ್ ಸ್ವಾಮೀಜಿ ಅಂತ ಇದ್ದಾರೆ ಹೋಗಿ ಕೇಳ್ಕೊಳ್ಳೋಕೆ ಹೇಳಿ ಹೇಳಿ ಸ್ವಾಮೀಜಿ ಬೆಂಗಳೂರು ಬಂದರೆ ದೊಡ್ಡ ಸ್ವಾಮೀಜಿಗಳು ನಾನು ಪ್ರತಿ ಶನಿವಾರ ಸ್ವಾಮೀಜಿ ಜೊತೆ ಬೆಳಗಿಂದ ಸಂಜೆ ಹನ್ನೆರಡು ಗಂಟೆ ಮಲ್ಗುವರೆಗೂ ನನ್ನ ಮಠದಲ್ಲಿ ಹೇಳ್ತಾ ಇದ್ದೆ ನಾನು ಅಲ್ಲಿ ಬೆಳೆದವ್ ನಾನು ನನ್ನ ಮಠದಲ್ಲಿ ಬೆಳೆದಿರೋದು ಕುಮಾರಸ್ವಾಮಿ ಗೊತ್ತಿದೆ ಕೇಳಿ ಸತ್ಯನ ಇಲ್ಲ ಅವ್ರು ಹೇಳಿದ್ದಾರೆ ಇದು ಕುಮಾರಸ್ವಾಮಿ ಅವ್ರನ್ನ ಕೇಳಿದು ಈಗ ನನ್ನ ಪಕ್ಷಕ್ಕೆ ಕಳಿಸಿದ್ದನ್ನೇ ದೊಡ್ಡ ಗುರುಗಳನ್ನೇ ನಿಮ್ಮ ಹೇಳಿಕೆಗೆ ನಂದು ನನ್ರೀ ಅವ್ರು ಯಾರು ಹೇಳ್ತಾರ ಬಿಡ್ತಾರ ನಂದು ನಾನು ಹೇಳ್ದೆ ನನ್ನ ಮುಂಚೆ ಅವ್ರ ಅವ್ರ ಅಭಿಪ್ರಾಯ ಹೇಳ್ತಾರೆ ಅಧ್ಯಕ್ಷ ಹೇಳಿದಾರೆ ಏನಂತ ಹೇಳಿದಾರೆ ಅಧ್ಯಕ್ಷ ಹೇಳಿದ್ ನಾನು ಹೇಳಿದ್ ನೀವ್ ಹೇಳ್ತಾರ ಕೇಳ್ದೆ ಈಗ ಇದೇ ಇದು ಮಾಧ್ಯಮದ ಅಧ್ಯಕ್ಷ ಅಧ್ಯಕ್ಷ ಹೇಳಿರೋದು ನಾನು ಕೇಳಿದಿನಿ ಅಧ್ಯಕ್ಷ ಏನಂದ್ರು ಅವ್ರಿಬ್ರು ಸ್ನೇಹಿತರು ಅವ್ರು ಏನ್ ಹೇಳ್ತಾರ ಗೊತ್ತಿಲ್ಲ ಆ ಹೇಳಿಕೆ ನೋಡಿದೀನಿ ಇದು ಹೇಳಿಕೆ ನಾನು ನೋಡಿಲ್ಲ ಇವತ್ತು ನನ್ ಗೊತ್ತಿಲ್ಲ ನಾನು ಗೊತ್ತಿಲ್ಲ ಇವತ್ತು ನೋಡಿ ಹೇಳ್ತೀನಿ ನಾನು ನೋಡಿ ಅಲ್ಲ ಇಲ್ಲ ಇಲ್ಲ ಯೋಗೇಶ್ವರ್ ಅವರು ಹೇಳಿದ್ದು ಮಾಧ್ಯಮದಲ್ಲಿ ಏನಂತ ಹೇಳಿದ್ರು ಯೋಗೇಶ್ ಅವರು ಜಮೀರ್ ಅವ್ರು ಬಂದಿದ್ದು ಅನುಕೂಲ ಆಯ್ತು ಹೇಳಿಕೆಯಿಂದ ಎಲ್ಲವೂ ನಷ್ಟಾನು ಆಗಿರ್ಬೋದು ಅಂತ ಹೇಳಿದ್ದಾರೆ ಪ್ಲಸ್ ಪ್ಲಸ್ ಆಗಿದೆ ಫಸ್ಟ್ ಪ್ಲಸ್ ಅಂತ ಹೇಳಿದ್ದು ಜಮೀರ್ ಬಂದಾದ ಮೇಲೆ ನಮ್ಗೆ ಇಲ್ಲಿ ಪ್ಲಸ್ ಆಗಿದೆ ಸ್ವಲ್ಪ ಇದು ಹೇಳಿಕೆಯಿಂದ ಇದ್ದಾಗಿದೆ ನಾನು ಹೇಳ್ತಾ ಇದ್ದೀನಿ ಬರ್ದಿಕ್ಕೊಳ್ಳಿ ಇವತ್ತು ಏನೇನೂ ಆಗಲ್ಲ ಚನ್ನಪಟ್ಟಣದಲ್ಲಿ ಮೂರು ದಿನ ನಾನು ಪ್ರಚಾರ ಮಾಡಿದ್ದೀನಿ ಯೋಗೇಶ್ವರರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಅಂತರದಲ್ಲಿ ಯೋಗೇಶ್ವರ್ ಗೆಲ್ತಾರೆ